GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ಲಾ ಸಮಾಜದ ಏಳಿಗೆಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬೆನ್ನಿಗೆ ನಿಲ್ಲುವಂತ ಕೆಲಸವನ್ನು ಮಾಡಬೇಕು. ನಾವು ಯಾವುದೇ ಸಮುದ್ರದಲ್ಲಿ ಹೋಮ ಮಾಡೋ ಕೆಲಸಗಳು ಆಗಬಾರದು. ಸಾವಿರಾರು ಕೋಟಿ ಹಣವನ್ನ ಯಾವುದೋ ಕೆಲಸಕ್ಕೆ ಬರಲಾರ್ದಕ್ಕೆ ಹಾಕ್ತಾ ಇದ್ದೀವಿ ನಾವು. ರೈತರ ಪರಿಕರಗಳನ್ನು ಉಚಿತವಾಗಿ ಕೊಡಿ, ನೆನ್ಸ್ಕೋತಾರೆ. ರೈತರ ಜಮೀನುಗಳಿಗೆ ನೀರಾವರಿ ಯೋಜನೆ ಮಾಡಿ, ನೆನ್ಸ್ಕೊಳ್ತಾರೆ. ರೈತರು ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣವನ್ನು ಕೊಡಿ, ನೆನ್ಸ್ಕೊತಾರೆ. ಯಾವುದನ್ನು ನಾವು ನೀವು ಕೊಟ್ಟಿದ್ದು 50-60 ಸಾವಿರ ಕೋಟಿ ನೀರಿನಲ್ಲಿ ಹೋಮ ಮಾಡಿದಾಗೆ ಯಾವುದಕ್ಕೂ ಬರೋದಿಲ್ಲ. ನೆನೆಸುವಂತ ಕೆಲಸ ಆಗಲಿ. ರೈತ ಬಡವರು, ಈ ರಾಜ್ಯದ ಈ ನಾಡಿನ ಬಡ ಜನತೆ, ನಮ್ಮ ಅಕ್ಕ ತಂಗಿ ತಾಯಿ ಹಿರಿಯರು ಎಲ್ಲರೂ ನಿಮ್ಮ ಫೋಟೋಗಳನ್ನು ಹಾಕೊಂಡು ಪೂಜೆ ಮಾಡಿ ಜೀವನ ಮಾಡಬೇಕು. ಆ ನೆನಪಿರೋ ರೀತಿಯಲ್ಲಿ ನಮ್ಮ ಪ್ರೋಗ್ರಾಮ್ಗಳನ್ನ ಹಾಕೊಳ್ಬೇಕು ನಾವು. ಅದನ್ನ ಜನ ಕೊಟ್ಟ ಅಧಿಕಾರಗಳನ್ನ ನಾವು ವ್ಯರ್ಥ ಮಾಡ್ಕೊಳ್ಳುವಂಥದ್ದು ಆಗಬಾರದು. ಇವತ್ತು ನಮ್ಮ ರಾಜ್ಯದಲ್ಲಿ ಹಣಕಾಸಿನ ಕೊರತೆ ಇಲ್ಲ. ಸಾಕಷ್ಟು ಕೂಡ ನಮ್ಮನ್ನ ಟ್ಯಾಕ್ಸ್ ದುಡ್ಡು ಬರ್ತಾ ಇದೆ. ನಮ್ಮಲ್ಲಿ ಇಡೀ ದೇಶದಲ್ಲಿ ಎಷ್ಟು ಇದೆಯೋ ಅದಕ್ಕಿಂತ ಹೆಚ್ಚು ನಮ್ಮಲ್ಲಿ ಟ್ಯಾಕ್ಸ್ ಹಣವನ್ನು ಬರ್ತಾ ಇದೆ. ಅದನ್ನ ಕರೆಕ್ಟ್ ವಿನಿಯೋಗ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತೇನು ಈ ಒಕ್ಕೂಟ ಮಾಡ್ಕೊಂಡಿದೆ, ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರ ಬೆನ್ನಿಗೆ ನಿಲ್ಲುವಂಥದ್ದು, ಶಕ್ತಿ ತುಂಬುವಂಥದ್ದು, ಸ್ಫೂರ್ತಿ ತರುವಂತ ಕೆಲಸವನ್ನ ಒಕ್ಕೂಟದಿಂದ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋ ಅಲ್ಲಿಕ್ಕೆ ನಾನು ಹೇಳಬಯಸ್ತೇನೆ. ಅದಕ್ಕೋಸ್ಕರ ಇವತ್ತು ಆರೋಗ್ಯ ತಪಾಸಣೆ ಡಾಕ್ಟರ್ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದರು, ಯಶಸ್ವಿ ಕಾರ್ಡ್ ಮಾಡ್ಕೊಳ್ಬೇಕು.
ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ ಕೃಷ್ಣಾನಂದ ಯಾದವ ಸ್ವಾಮೀಜಿಯವರು ನೆರವೇರಿಸಿಕೊಡ್ತಾ ಇದ್ರು. ಇವತ್ತು ಅವರ ಸ್ಥಾನವನ್ನು ನಮ್ಮ ಸ್ವಾಮೀಜಿಯವರು ತುಂಬಿಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಮಧ್ಯಮ ವರ್ಗದಲ್ಲಿರ್ತಕ್ಕಂಥ ಜನ ಹೋರಾಟದ ಮನೋಭಾವದಿಂದ ದೂರ ಉಳಿದಿದ್ದೀವಿ. ಹಾಗಾಗಿ ಅವರಿಗೆ ಚಿಕಿತ್ಸೆ ಕೊಡುವುದರ ಮೂಲಕ ಇವತ್ತು ನಮ್ಮ ವೈದೇಹಿ ಆಸ್ಪತ್ರೆಯ ಮಲ್ಲಿಕಾರ್ಜುನ್ ಸರ್ ಅವರು ಇಲ್ಲೇ ಕೂತ್ಕೊಂಡಿದ್ದಾರೆ. ಅವರಿಗೆ ನಾವು ಫೋನ್ನಲ್ಲಿ ಕೇಳಿದ್ವಿ, ಸಾಹೇಬ್ರೆ ಒಂದು ಕಾರ್ಯಕ್ರಮ ಮಾಡ್ತೀವಿ, ನಿಮ್ಮ ವೈದೇಹಿ ಆಸ್ಪತ್ರೆ ಮೂಲಕ ಇಲ್ಲಿರ್ತಕ್ಕಂಥ ಜನರಿಗೆ ಚಿಕಿತ್ಸೆ ಕೊಡಿಸ್ಬೇಕಂತ ಕೇಳಿದ್ವಿ. ಅಗತ್ಯವಾಗಿ ಒಂದು ದಿನಾಂಕ ಕೊಟ್ಟರೆ ನಾವು ಆ ದಿನಾಂಕಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಇವತ್ತು 5 ಜನ ನುರಿತ ವೈದ್ಯರನ್ನ ಕರೆದುಕೊಂಡು ಬಂದು ಇವತ್ತು ಚಿಕಿತ್ಸೆ ಕ್ಯಾಂಪಿಗೆ ಇವತ್ತು ಅವರು ಹಾಜರಾಗಿದ್ರಂದ್ರೆ ನಾವು ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯವರಿಗೆ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಯಾಕೆ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದ್ರೆ, ಎಷ್ಟೋ ಜನ ಹೃದಯಾಘಾತವಾದಾಗ ಸ್ಟಂಟ್ ಹಾಕೊಳ್ಳಿಕ್ಕೆ 2.5ರಿಂದ 3 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಆದ್ರೆ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಹೇಳಿದ್ರು, ನಿಮ್ಮ ಹೋಗ್ಬರೋ ಖರ್ಚನ್ನು ಬಿಟ್ರೆ ಯಾವುದೇ ಸ್ಟಂಟ್ ಆಗ್ಲಿಕ್ಕೆ ದುಡ್ಡು ತಗೊಳ್ಳೋದಿಲ್ಲ ನಾವು, ನಿಮ್ದು ಆಧಾರ್ ಕಾರ್ಡು, ಯಶಸ್ವಿ ಕಾರ್ಡ್ ಇಷ್ಟಿದ್ರೆ ಸಾಕಂತ ಹೇಳ್ಬಿಟ್ಟು ನಮ್ಮ ಸಲಹೆ ಕೊಟ್ಟರು. ಅಂತ ಒಂದು ಕೆಲಸವನ್ನ ಇವತ್ತು ನಾವು ಮಾಡ್ಲಿಕ್ಕೆ ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಇವತ್ತು ಬೆಂಬಲವಾಗಿ ವೈದ್ಯಕೀಯ ಆಸ್ಪತ್ರೆ, ಹಗರಿಬೊಮ್ಮನಹಳ್ಳಿಯ ಸಾರ್ವಜನಿಕ ಆಸ್ಪತ್ರೆ ಮತ್ತು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವುದರ ಮೂಲಕ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಏನಿವತ್ತು ಚದುರಿ ಹೋಗಿರ್ತಕ್ಕಂಥ ಹಿಂದುಳಿದ ಜಾತಿಗಳು ಒಗ್ಗಟ್ಟಾಗ್ಲಿಕ್ಕೆ ಒಂದು 22ರಿಂದ 23 ಜನ ಒಂದು ತಂಡವನ್ನ ನಮ್ಮ ಲಿಂಗರಾಜ್ ಅವರು ಮತ್ತು ನಮ್ಮ ಮಡಿವಾಳ ತಿಮ್ಮಣ್ಣವರ ನೇತೃತ್ವದಲ್ಲಿ ಒಂದು ತಂಡವನ್ನ ಕಟ್ಟಿದ್ದೇವೆ. ಆ ತಂಡದ ಮೂಲಕ ಇಡೀ ತಾಲೂಕಿನಾದ್ಯಂತ ಒಂದು ಒಳ್ಳೆಯ ಸಂಘಟನೆ ಇವತ್ತು ಮೀಸಲಾತಿಯ ಅರಿವು, ಮೀಸಲಾತಿಗಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಲಿಕ್ಕೆ ನಾವು ಶತಸಿದ್ಧರಾಗಿದ್ದೇವೆ ಅಂತ ಹೇಳೋದ್ರ ಮೂಲಕ ಈ ಪ್ರಾಸ್ತಾವಿಕ ನುಡಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಮಾಡ್ದಂಗೆ ಯಶಸ್ವಿನಿ ಕಾರ್ಡ್ ಅನ್ನು ಮಾಡಿಸ್ಕೊಡಿ, ನಿಮಗೆ ಉಚಿತವಾಗಿ ಕೊಡ್ತದೆ. ಯಶಸ್ವಿನಿ ಕಾರ್ಡ್ ಉಚಿತವಾಗಿ ಕೊಡ್ತಾರೆ. ಅದು ಎಷ್ಟು ಯೂಸ್ಫುಲ್ ಅಂದ್ರೆ ನಿಮಗೆ ಸುಮಾರು 350 ಸರ್ಜರಿ ಉಚಿತವಾಗಿ ಆಗ್ತದೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ. 350 ಆಪರೇಷನ್ಸ್ ಅದರಲ್ಲಿ ಫ್ರೀ ಆಗುತ್ತೆ. ಯಶಸ್ವಿನಿ ಕಾರ್ಡ್ ಅನ್ನು ಮಾಡಿಸ್ರಿ, BPL card ಅನ್ನು ಮಾಡಿಸ್ರಿ. ಇವೆರಡು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಆರ್ಥಿಕವಾಗಿ ಅವೆರಡು ಬಲ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಹಾಗೆಯೇ ಇವತ್ತು ನಮ್ಮ ಗುಡ್ಡಿ ಬಸವರಾಜ್ ಅವರು ಜಿಲ್ಲಾಧ್ಯಕ್ಷರು, ಹಿಂದುಳಿದ ಜಾತಿಗಳ ಒಕ್ಕೂಟ, ಮತ್ತು ನಮ್ಮ ಲಿಂಗರಾಜ್ ತಾಲೂಕು ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು, ಇವರುಗಳ ಟೀಮ್ ಏನಿದ್ದಾರೆ ಇವತ್ತು ನನಗೆ ಬಹಳ ಖುಷಿ ಅನಿಸ್ತದೆ. ನೀವು ಯಾವುದೇ ಆಗಲಿ, ಇವತ್ತೊಂದು ದಿನದ ಕಾರ್ಯಕ್ರಮ ಅಲ್ಲ ಇದು. ನಿಮಗಿನ್ನ 5 ತಿಂಗಳು ಬಿಟ್ಟು ಹಿಂಗ ಪ್ರಾಬ್ಲಮ್ ಇದೆ ಅಂತ ನಿಮ್ಮಲ್ಲಿರ್ತಕ್ಕಂಥ ನಿಮ್ಮ ಬಸವರಾಜ್ ಆಗಲಿ, ಲಿಂಗರಾಜ್ ಆಗಲಿ, ಅವರ ಟೀಮ್ನವ್ರಿಗೆ ಯಾರಿಗೆ ಮಾಡ್ರಿ, ಅವ್ರು ನನಗೆ ಮಾಡ್ತಾರೆ. ನಾನು ಎಲ್ಲೇ ಇರಲಿ, ನನಗೊಂದು ವಾಟ್ಸಪ್ ಹಾಕಿ ರಿಪೋರ್ಟ್, ಸರ್ ಸರ್ಜರಿ ಇದೆ ಏನ್ ಮಾಡಲಿ ಅಂತ ಕೇಳಿದ್ರೆ, ನೀವು ನಿಮ್ಮಲ್ಲೇ ಏನು ಬೇಕು ಡಾಕ್ಯುಮೆಂಟೇಶನ್, ಎಲ್ಲಿಗೆ ಬರಬೇಕು, ಎಲ್ಲಿಗೆ ಹೋಗಿ ಕಾಣಬೇಕು, ಎಷ್ಟು ದಿನ ಆಗುತ್ತೆ, ಅದನ್ನೆಲ್ಲವುದನ್ನ ಡೀಟೇಲ್ಸ್ ಆಗಿ ನಾನು ಹೇಳುವಂತ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಒಂದು ವೇಳೆ ನಾನು ಫೋನ್ ಎತ್ತದೇ ಇದ್ರು ಕೂಡ ತಿರ್ಗಾ ಮರುದಿನ ನಿಮಗೆ ಕಾಲ್ ಮಾಡೇ ಇರ್ತೇನೆ. ನನಗೆ ಮೆಸೇಜ್ ಆಗಿ ವಾಟ್ಸಪ್, ಸರ್ ನಾನು ಇಂಥವ್ರು, ಇಂಥ ಊರಿನಲ್ಲಿ ಇಂಥ ಪ್ರಾಬ್ಲಮ್ ಇದೆ ಅಂತ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ, ಇದು ಒಂದು ಒಳ್ಳೆ ಅವಕಾಶ. ನೀವು ಎಲ್ಲಿಗೆ ಹೋದ್ರು ಇಂಥ ಸಲಹೆ ಸಿಗ.
ಯಾರಿಗೂ ರಾಜ್ಯ ಮಟ್ಟದಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳಿಲ್ಲ, ಯಾರ ಮಟ್ಟಕ್ಕೂ ಕೂಡ ನೂರಾರು ಎಕರೆ ಸಾವಿರಾರು ಎಕರೆ ಆಸ್ತಿ ಇಲ್ಲ, ಯಾರಿಗೂ ಕೂಡ ದೊಡ್ಡ ದೊಡ್ಡದಾಗಿರ್ತಕ್ಕಂತಹ ಮೆಡಿಕಲ್ ಕಾಲೇಜುಗಳು ಸಮುದಾಯದವರಿಗೂ ಇಲ್ಲ. ಇನ್ನು ನಮ್ಮ ಮಠಮಾನ್ಯಗಳಿಂದ ಬಹಳ ದೂರ ಹೋಯಿತು. ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ದೋಣಿಯಲ್ಲಿ ಪಯಣಿಸಿರ್ತಕ್ಕಂಥ ಪ್ರಯಾಣಿಕರು.
ಸೊ ಸ್ವಲ್ಪ ಒಬ್ರು ಏನೋ ಹೆಚ್ಚು ಹೋಗಿರ್ಬೋದು, ಒಬ್ರು ಮುಂದೋಗಿರ್ಬೋದು. ಯಾರೋ ಒಬ್ರು ಮುಖ್ಯಮಂತ್ರಿ ಆಗಿರೋ ತಕ್ಷಣ ಸಮುದಾಯ ಎಲ್ಲ ಮುಂದುವರೆದಿದೆ ಅಂತ ಅರ್ಥ ಅಲ್ಲ. ಇವತ್ತಿಗೂ ಕೂಡ ಅತ್ಯಂತ ಕನಿಷ್ಠ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ಹಳ್ಳಿಗಾಡಿನಲ್ಲಿ ನೋಡ್ತಾ ಇದ್ದೀವಿ ನಾವೆಲ್ಲ. ಉದ್ದೇಶ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ಮೊದಲು ಮನಸ್ಸುಗಳು ಒಂದಾಗಬೇಕಾಗಿದೆ. ನಮ್ಮ ಮನಸ್ಸುಗಳು ಒಂದಾದ ನಂತರದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಸಾಮಾಜಿಕ ನ್ಯಾಯವನ್ನು ಕೇಳ್ತಕ್ಕಂಥ ಶಕ್ತಿ ಬರಬೇಕಾಗಿದೆ. ಬಹುಶಃ ಆ ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂತಹ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಸೊ ಹಿಂದುಳಿದ ಸಮುದಾಯಕ್ಕೋಸ್ಕರ 1904ರಲ್ಲಿ ಅವರಿಗೆ ವಿದ್ಯಾಭ್ಯಾಸ ಕೊಡಿಸಬೇಕು ಅಂತ ಹೇಳಿ ಬಂದಂತ ಸಂದರ್ಭದೊಳಗ ಅವತ್ತಿನ ಶಿಕ್ಷಣವನ್ನು ಓದಿರ್ತಕ್ಕಂಥವ್ರು ಯಾರಿಗೂ ಅವರು ಕೂಡ ಪಾಠ ಮಾಡಕ್ಕೆ ತಯಾರಿರ್ತಿರ್ಲಿಲ್ಲ. ಅವರು ಬಹಳ ಕಾಡಿ ಬೇಡಿ ಒಬ್ಬ ಒಕ್ಕಲಿಗರ ಕೆಂಚೇಗೌಡರವರು ಕರ್ಕೊಂಡ್ಬಂದು ಪಾಠ ಪ್ರಾರಂಭ ಮಾಡಿದ ಮೇಲೆ ಅವಾಗ ನಮಗೆಲ್ಲ ಅಕ್ಷರ ಜ್ಞಾನ ಪ್ರಾರಂಭ.
ಡೆವಲಪ್ಮೆಂಟ್ಗೋಸ್ಕರ ಮಾಡ್ತಕ್ಕಂಥ ಮತ್ತೊಂದು ಉದ್ದೇಶ ಇರ್ತದೆ, ಅಥವಾ ನಾವು ರಾಜಕೀಯವಾಗಿ ಬೆಳೀತಕ್ಕಂಥದ್ದಕ್ಕೆ ಇನ್ನೊಂದು ಒಂದು ಉದ್ದೇಶ ಇರ್ತದೆ. ಈ ತರ ಹಲವಾರು ಅಂಶಗಳನ್ನ ಇಟ್ಕೊಂಡು ನಮ್ಮ ಜನಕ್ಕೆ ನಮಗೆ ಬೇಕಾಗ್ತಕ್ಕಂತಹ ಒಂದು ಅವಕಾಶಗಳನ್ನ ಕಲ್ಪಿಸಿಕೊಡ್ಲಿಕ್ಕೆ ಸಂಘಟನೆಗಳು ಬೇಕಾಗ್ತದೆ ಅಂತ. ಅಂತ ಒಂದು ಸಂಘಟನೆ ತಾಲೂಕು ಹಂತದಲ್ಲಿ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಅಭಿನಂದನಾ ವಿಷಯವಾಗಿದೆ. ಹಾಗಾಗಿ ಆ ತಾಲೂಕು ಮಟ್ಟದ ಘಟಕ ಏನಿದೆಯಾ ನಮ್ಮ ನಿಂಗರಾಜ್ ಮತ್ತು ಅವರ ಸಂಘಟನೆಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇ ವಿಷಯ ಅಂತ ಹೇಳಿದ್ರೆ ಆರೋಗ್ಯ ತಪಾಸಣೆ. ವೈದೇಹಿ ಹಾಸ್ಪಿಟಲ್ ಅಂತ ಒಬ್ಬ ನುರಿತ ಡಾಕ್ಟರ್ಸ್ಗಳು ಈ ತಾಲೂಕಲ್ಲಿ ಬಂದು ನಮಗೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಉಚಿತವಾಗಿ ಸಲಹೆಗಳನ್ನು ಕೊಡ್ತಕ್ಕಂಥದ್ದು ಒಂದು ದೊಡ್ಡ ಪ್ರಯತ್ನ ಏನಿದೆಯಲ್ಲ, ಹಾಗಾಗಿ ಆ ಪ್ರಯತ್ನಕ್ಕೆ ಆ ಡಾಕ್ಟರ್ಸ್ಗಳಿಗೆ ಮತ್ತು ನೀವೇನಾದ್ರೂ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಬಂದಿದ್ರೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ.
ಉದ್ಘಾಟನೆ ಕಾರ್ಯಕ್ರಮದ ಅಂಗವಾಗಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆ ಮತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ಸಾರ್ವಜನಿಕ ಆಸ್ಪತ್ರೆ ನೇತೃತ್ವದಲ್ಲಿ ಇವತ್ತು ಮಧ್ಯಮ ವರ್ಗದ ಜನ ಬಹುತೇಕರಿಗೆ ಇವತ್ತು ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡೆಯೋದಕ್ಕೆ ಬಹಳ ದುಸ್ಸಹವಾಗಿದೆ. ಅಂತವರಿಗೆ ಸಹಾಯವಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ವೈದೇಹಿ ಆಸ್ಪತ್ರೆಯ ನುರಿತ ವೈದ್ಯರನ್ನು ಹಗರಿಬೊಮ್ಮನಹಳ್ಳಿ ಕರೆಸಿ ಇವತ್ತು ಹೃದಯ ತಪಾಸಣೆ ಶಿಬಿರ, ಕಿಡ್ನಿ, ಕ್ಯಾನ್ಸರು, ನರರೋಗ, ಆಮೇಲೆ ಬೋನ್ಸ್ ತೊಂದರೆ, ಇನ್ನಿತರ ಹಲವಾರು ಕಾಯಿಲೆಗಳಿಗೆ, ಆಮೇಲೆ ದೃಷ್ಟಿದೋಷ, ಇವೆಲ್ಲವಕ್ಕೂ ಇಲ್ಲೇ ನಮ್ಮ ಹಗರಿಬೊಮ್ಮನಲ್ಲೇ ಚಿಕಿತ್ಸೆ ಕೊಡಿಸಿ, ತಪಾಸಣೆ ಮಾಡಿಸಿ ಅವ್ರಿಗೆ ಚಿಕಿತ್ಸೆ ಕೊಡಿಸುವಂತ ಕೆಲಸವನ್ನ ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ.
ಸಹಕಾರದೊಂದಿಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಹಗರಿಬೊಮ್ಮನಹಳ್ಳಿಯಲ್ಲಿ ಏನಾಗಿದೆ, ಹಿಂದುಳಿದ ವರ್ಗದವರಿಗೆ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಶಿಕ್ಷಣದಿಂದ ವಂಚಿತರಾಗಬಾರ್ದು. ಆಮೇಲೆ ಈ ಮೀಸಲಾತಿಗಳಲ್ಲಿ ಏನಾಗ್ತಿದೆ, ಯಾವುದೇ ಸರ್ಕಾರ ಇರ್ಬೋದು, ಮೀಸಲಾತಿಗಳಲ್ಲಿ ಯಾವ್ದ್ಯಾವ್ದು ಜನಾಂಗನ ಯಾವ್ದ್ಯಾವ್ದು ಕೆಟಗರಿಗೆ ಬೇಗ ಬೇಗ ಮರ್ಜ್ ಮಾಡೋಂಥದ್ದು ಇರುತ್ತೆ. ಅದ್ರ ವಿರುದ್ಧ ನಮ್ದು ಪ್ರತಿಭಟನೆ ಇರುತ್ತೆ. ಯಾವ ಸಾಮಾಜಿಕ ಕಾರ್ಯಕ್ರಮಗಳ ಬಗ್ಗೆ ನಾವು ಅತಿ ಹೆಚ್ಚು.
ಅಂದ್ರೆ ಸಾಮಾಜಿಕ ಕಾರ್ಯಗಳು ಮಾಡ್ತಾ ಹೋಗ್ತೀರಾ? ಇವತ್ತು ಪ್ರಾರಂಭೋತ್ಸವ.
ಪ್ರಾರಂಭೋತ್ಸವ.
ಪ್ರಾರಂಭೋತ್ಸವಕ್ಕೆ ಒಂದು ಕ್ಯಾಂಪ್
ಮಾಡ್ತಾ ಇದೀವಿ. ಆ ನೇತೃತ್ವದಲ್ಲಿ ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಪೂಜ್ಯ ಎಷ್ಟು ಮಂದಿ ಶ್ರೀಗಳು, ಬಹಳ ಒಂದು 10-15 ಮಂದಿ ಪೂಜ್ಯ ಶ್ರೀಗಳಿಗೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ.
ಬರ್ತಾ ಇದ್ದಾರೆ.
ಇವತ್ತು ಎಷ್ಟು ಮಂದಿ ಬರ್ತಾರೆ, ಅವ್ರ ನೇತೃತ್ವದಲ್ಲಿ ಮತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು.
ಶಾಸಕರು ಕೂಡ ಬರ್ತಾ ಇದಾರೆ?
ಬರ್ತಾರೆ ಕಾರ್ಯಕ್ರಮಕ್ಕೆ ಶಾಸಕರು.
ಓಕೆ.
ನಾವು ನಮ್ಮ ಸ್ನೇಹಿತರು, ನಮ್ಮ ಸಂತೋಷ್ ಅವರು, ನಮ್ಮ ಕಿಚ್ಚಿ, ನಮ್ಮ ಬಂಡಳ್ಳಿ ಸಂತೋಷ್, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಹಿಂದುಳಿದ ಜಾತಿಗಳ ತಾಲೂಕಾ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಸಾವುಕಾರ ಕೊಟ್ರೇಶ್ ಅಂತ ಇವರು ಉಪಾಧ್ಯಕ್ಷರು, ಇವರು ನಮ್ಮ ನಾಗರಾಜಣ್ಣ ಅಂತ ಮರಬ್ಯಾಳ್ ಉಪಾಧ್ಯಕ್ಷರು, ರಮೇಶ್ ಅಂತ ಇವರು ಉಪಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿ ನಮ್ಮ ಯಮನೂರಪ್ಪ, ನಮ್ಮ ವಕೀಲರು, ಕಾನೂನು ಸಲಹೆಗಾರರು, ನಮ್ಮ ಸದಸ್ಯರು ನಮ್ಮ ಫಕೀರಪ್ಪ.
ಯಮನೂರಪ್ಪ. ಆಂಜನೇಯ. ಒಟ್ಟು ಎಲ್ಲರೂ ಸೇರಿ ಮಾಡ್ತಾ ಇದ್ದೀರಾ?
ಟೋಟಲಿ ನಮ್ಮ 102 ಹಿಂದುಳಿದ ಜಾತಿಗಳಲ್ಲಿ, 102 ಜಾತಿಗಳಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಒಂದು 26 ಜಾತಿಗಳನ್ನು ನಾವು ಇವತ್ತು ಒಗ್ಗೂಡಿಸಿ 26 ಕಮ್ಯುನಿಟಿ ನಮ್ಮ ಬೆಳಕಿಗೆ ನಮಗೆ ಸಿಕ್ಕಿದಾವೆ. ಅದರಲ್ಲಿ ಸುಮಾರು ಒಂದು 20-25 ಕಮ್ಯುನಿಟಿಯವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರ ಕೊಟ್ಟು ನಾವೆಲ್ಲ ಸಮಾನ ಮನಸ್ಕರಾಗಿ ಒಂದು ಜವಾಬ್ದಾರಿ.
ಜವಾಬ್ದಾರಿ ಕೊಟ್ಟಿದ್ದೀರಾ. ಒಳ್ಳೇದಾಗ್ಲಿ. ಓಕೆ.